ಬಹು ವರ್ಷಗಳವರೆಗೆ ಚೀನಾದ ಅಧ್ಯಕ್ಷರಾಗಿದ್ದ ಮಾವೋ ತ್ಸೆತುಂಗ್ರವರು ತಮ್ಮ ಜೀವನದ ಒಂದು ಅನುಭವವನ್ನು ಮೇಲಿಂದ ಮೇಲೆ ಹೇಳುತ್ತಿದ್ದರಂತೆ. ಅವರು ಚಿಕ್ಕವರಿದ್ದಾಗ ಅವರ ಪುಟ್ಟ ಮನೆಯ ಸುತ್ತ ಒಂದು ಸುಂದರವಾದ ತೋಟವಿತ್ತಂತೆ. ಅದು ಎಷ್ಟು ಸುಂದರವಾಗಿತ್ತೆಂದರೆ ಅದನ್ನು ನೋಡಲು ಜನ ದೂರ ದೂರದಿಂದ ಬರುತ್ತಿದ್ದರಂತೆ. ಅಲ್ಲಿಯ ಹೂಗಳ ಪರಿಮಳವೇ ವಿಶಿಷ್ಟವಾಗಿತ್ತು. ಆ ಇಡೀ ತೋಟವನ್ನು ಮಾವು ಅವರ ತಾಯಿ ನೋಡಿಕೊಳ್ಳುತ್ತಿದ್ದರು. ತೋಟದ ಸುಂದರತೆಗೆ ಕಾರಣ ಆಕೆಯ ಶ್ರದ್ಧೆ ಮತ್ತು ಪರಿಶ್ರಮ. ಕೆಲ ವರ್ಷಗಳ ನಂತರ ಆಕೆಗೆ ಅನಾರೋಗ್ಯವಾಯಿತು. ದೇಹ ಅಶಕ್ತವಾಗಿ ಮನೆಯಿಂದ ಹೊರಗೆ ಹೋಗುವುದು ಕಷ್ಟವಾದಾಗ ಆಕೆಗೆ ತನ್ನ ಅನಾರೋಗ್ಯಕ್ಕಿಂತ ತೋಟವನ್ನು ನೋಡಿಕೊಳ್ಳುವವರಾರು ಎಂಬುದೇ ಚಿಂತೆಯಾಯಿತು. ಬಾಲಕ ಮಾವುಗೆ ತಾಯಿಯ ಚಿಂತೆ ಅರ್ಥವಾಯಿತು. ಆತ ತಾಯಿಗೆ ಹೇಳಿದರು, ಅಮ್ಮ, ತೋಟದ ಚಿಂತೆ ಮಾಡಬೇಡ, ನಾನೇ ಅದನ್ನು ಸ್ವತಃ ಕಾಳಜಿಯಿಂದ ನೋಡಿಕೊಳ್ಳುತ್ತೇನೆ. ಒಂದು ಹೂವು ಒಣಗದಂತೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ. ತಾಯಿಗೆ ನಿಶ್ಚಿಂತೆಯಾಯಿತು. ಹುಡುಗ ಮಾವು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ತೋಟದಲ್ಲೇ ಕಾಲ ಕಳೆಯುತ್ತಿದ್ದ. ತಾಯಿಗೂ ಸಂತೋಷ, ಮಗ ಇಷ್ಟೊಂದು ತೋಟದ ಕಾಳಜಿ ಮಾಡುತ್ತಾನಲ್ಲ ಎಂದು. ಒಂದು ತಿಂಗಳಾದ ಮೇಲೆ ತಾಯಿಯ ಆರೋಗ್ಯ ಸ್ವಲ್ಪ ಮೇಲಾಯಿತು. ಅಡ್ಡಾಡಲು ಕೊಂಚ ಶಕ್ತಿ ಬಂದೊಡನೆ ಆಕೆ ನಿಧಾನವಾಗಿ ತೋಟವನ್ನು ನೋಡಲು ನಡೆದರು. ಮಗ ಆಕೆಯ ಕೈ ಹಿಡಿದು ನಡೆಸಿಕೊಂಡು ಹೋದ. ತಾಯಿ ತೋಟ ನೋಡಿದೊಡನೆ ಗಾಬರಿಯಾದರು. ಅವರಿಗೆ ಆಘಾತವಾಯಿತು. ತೋಟವೆಲ್ಲ ಒಣಗಿ ಹೋಗಿದೆ, ಒಂದು ಹೂವು ಉಳಿದಿಲ್ಲ. ಅದು ಒಂದು ಕಾಲದಲ್ಲಿ ತೋಟವಾಗಿತ್ತು ಎಂಬುದರ ಕುರುಹೇ ಇಲ್ಲದಷ್ಟು ಹಾಳಾಗಿತ್ತು. ಆಕೆಗೆ ತಳಮಳವಾಗಿ ಹೇಳಿದರು, ಮಗು ಮಾವು, ನೀನು ತೋಟವನ್ನು ಅಸ್ತೆಯಿಂದ ನೋಡಿಕೊಳ್ಳಿತಿ ಎಂದು ಮಾತು ಕೊಟ್ಟಿದ್ದರಿಂದ ನಾನು ನಿರಾಳವಾಗಿದ್ದೆ. ನೀನು ಇಡೀ ದಿನ ತೋಟದಲ್ಲಿ ಇದ್ದು ಮಾಡಿದ್ದೇನು? ಎಲ್ಲಾ ಗಿಡಗಳು ಒಣಗಿ ಹೋಗಿವೆ ಎಲ್ಲ. ಪುಟ್ಟ ಮಾವು ಅಳತೊಡಗಿದ. ಅಮ್ಮ, ನಾನು ನಿಜವಾಗಿಯೂ ಶ್ರಮಪಟ್ಟು ಕೆಲಸ ಮಾಡಿದ್ದೇನೆ. ಒಂದು ಕ್ಷಣವನ್ನು ವ್ಯರ್ಥವಾಗಿ ಕಳೆಯಲಿಲ್ಲ. ನಾನೇ ಪ್ರತಿಯೊಂದು ಹೂವಿನ ಪ್ರತಿಯೊಂದು ಪಕಳೆಯನ್ನು ಕೈಯಾರೆ ಒರೆಸಿದ್ದೇನೆ. ಪ್ರತಿಯೊಂದು ಎಲೆಯನ್ನು ಟೊಂಗೆಯನ್ನು ಬಟ್ಟೆಯಿಂದ ಒರೆಸಿ ಧೂಳು ಕೂಡದಂತೆ ನೋಡಿಕೊಂಡಿದ್ದೇನೆ. ಆದರೆ ಏನಾಯಿತೋ ತಿಳಿಯದು, ದಿನ ಕಳೆದಂತೆ ಹೂವುಗಳು ಉದುರಿದವು, ಎಲೆಗಳು ಒಣಗಿದವು, ಗಿಡಗಳು ಹಾಳಾಗಿ ಸತ್ತು ಹೋದವು. ನನ್ನಿಂದ ಯಾವ ತಪ್ಪಾಯಿತಮ್ಮ ಎಂದು ಕೇಳಿದ ಬಾಲಕ. ಆಗ ತಾಯಿ ಮೆಲುವಾಗಿ ನಕ್ಕು ಹೇಳಿದರು, ಮಗು, ನೀನು ತುಂಬಾ ಮುಗ್ಧ. ಹೂವಿನ ಜೀವ ಹೂವಿನಲ್ಲಿಲ್ಲ, ಎಲೆಗಳ ಟೊಂಗೆಗಳ ಜೀವ ಅವುಗಳಲ್ಲಿಲ್ಲ. ಇಡೀ ಗಿಡದ ಜೀವ ಇರುವುದು ಅದರ ಬೇರುಗಳಲ್ಲಿ. ನೀನು ಹೂವು, ಎಲೆ, ಕೊಂಬೆ ಒರೆಸಿದೆ, ಆದರೆ ಶಕ್ತಿಯ ಮೂಲವಾದ ಬೇರುಗಳಿಗೆ ನೀರು ಹಾಕಲಿಲ್ಲ. ಅದಕ್ಕೆ ಹೀಗಾಯಿತು. ಇನ್ನು ಮುಂದೆ ಯಾವುದೇ ವಸ್ತು ಕಂಡರೂ ಅದರ ಮೂಲ ಶಕ್ತಿ ಎಲ್ಲಿದೆ ಎಂದು ಗಮನಿಸಿ ಅದಕ್ಕೆ ಶಕ್ತಿ ನೀಡು. ಮಾವುಗೆ ಈ ಉಪದೇಶದ ಅರ್ಥ ತಿಳಿಯಿತು. ಅದಕ್ಕೆ ಆತ ದೊಡ್ಡವರಾದ ಮೇಲೆ, ಅಧಿಕಾರಕ್ಕೆ ಬಂದ ಮೇಲೆ ಯುವ ಜನರಲ್ಲಿ ಸಂಸ್ಕೃತಿಯನ್ನು ಬೆಳೆಸಲು ಸಂಸ್ಕೃತಿಯ ಕ್ರಾಂತಿಯನ್ನೇ ಮಾಡಿದರು. ಗಿಡಕ್ಕೆ ಹೇಗೆ ಬೇರು ಮೂಲಶಕ್ತಿಯ ಕೇಂದ್ರವೋ ಹಾಗೆಯೇ ಪ್ರತಿಯೊಬ್ಬ ಮನುಷ್ಯನಿಗೆ, ವ್ಯಕ್ತಿಗೆ ಸಂಸ್ಕೃತಿ ಅವನ ಶಕ್ತಿಯ ತಾಯಿ ಬೇರು. ಅದನ್ನು ಮರೆಯದೆ ಪೋಷಿಸಿದಾಗ ಜೀವನ ಸಮೃದ್ಧವಾಗುತ್ತದೆ. ಅದನ್ನು ಮರೆತು ಕೇವಲ ಕಣ್ಣಿಗೆ ಕಾಣುವ ಸೊಗಸಿನ ಬೆಂಬತ್ತಿದಾಗ ಬದುಕು ದುಸ್ತರವಾಗುತ್ತದೆ, ಒಣಗಿ ಹೋಗುತ್ತದೆ ಎಂದು.